Hi ಎಲ್ಲರಿಗೂ ನಮಸ್ಕಾರ, welcome back to my YouTube channel KaiTuttu. ನಮ್ಮ ಕಾರ್ಯಕ್ರಮದಾಗ first time, for the first time ಒಬ್ರು ಗಂಡ್ಮಕ್ಳ ಸಹಿತ ನಾನು ಅಡಿಗೆ ಮಾಡಿ ತೋರಿಸ್ತೇನ್ರಿ ಅಂತೇಳಿ ಬಂದಾರ. ಸೊ ಬರ್ರಿ ಅವ್ರನ್ನ welcome ಮಾಡೋಣಂತ. ಪ್ಲೀಸ್ welcome Prashant ಅಣ್ಣ on the stage. Singam Singam, welcome to KaiTuttu. So Prashant ಅಣ್ಣ ಮತ್ತಿನ್ ಯಾರು ಅಲ್ಲ, ನಮ್ಮ ಮಮ್ಮಿ ಅಕ್ಕನ ಮಗ ಅಂದ್ರ ನಮ್ಮಣ್ಣ. ಮತ್ ಇನ್ನೊಂದು ಸ್ಪೆಷಲ್ ಇಂಟ್ರೊಡಕ್ಷನ್ ಕೊಡ್ಬೇಕಂತಂದ್ರ ಈ KaiTuttu ಡಿಸೈನ್ ಮಾಡ್ದವ ನಮ್ಮ ಪ್ರಶಾಂತಣ್ಣ. So all credit goes to ಪ್ರಶಾಂತಣ್ಣ. ಚಪ್ಪಾಳೆ ಒಂದಿಗೆ ಸ್ವಾಗತಿಸುತ್ತಾ ಪ್ರಶಾಂತಣ್ಣ ಕೇಳೋಣ ಅಂತ ಏನ್ ಇವತ್ತು ಕುಕ್ ಮಾಡೋರು ಅದಾರ ಅಂತೇಳಿ. ಪ್ರಶಾಂತಣ್ಣ, ಇವತ್ತು ಏನ್ ಕುಕ್ ಮಾಡಿ ತೋರ್ಸ್ಬೇಕಂತದೇ ನಮ್ಮ?
ಇದು ಕೇರಳದ ಕೊಕೊನಟ್ ರೈಸ್ ಅಂತಾರೆ ಇದಕ್ಕೆ.
ಓಕೆ, ಕೇರಳದ.
ಇದು ಫಾಸ್ಟಾಗಿ ಮತ್ತು ಎಕ್ದಮ್ ಸಿಂಪಲ್ ಆಗಿ ಎಲ್ಲರಿಗೂ ಲೈಕ್ ಆಕೈತಿ.
ಹ್ಮ್ ಹ್ಮ್ ಓಕೆ,
ಸಣ್ಣ ಹುಡುಗರಿಂತ್ರ ದೊಡ್ಡವ್ರು ಆರಾಮ್ ಸೇರಿ ತಿನ್ನುವಂಥದ್ದು.
ತಿನ್ಬೋದು. ಓಕೆ, ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಅನ್ನ ತೋರಿಸ್ಬಿಡೋಣ ಹಂಗಿತ್ತಂದ್ರೆ.
ಎಸ್ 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 ಮೆಣಸಿನಕಾಯಿ, ಕೊಬ್ಬರಿ, ಶೇಂಗಾ, ಕರಿಬೇವು, ಮೆಣಸಿನಕಾಯಿ, ಕಡ್ಲಿಬೇಳೆ, ದ್ರಾಕ್ಷಿ, ಗೋಡಂಬಿ, ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ, ಉದ್ದಿನಬೇಳೆ, ತುಪ್ಪ, ಇಂಗು, ಉಳ್ಳಾಗಡ್ಡಿ ತಪ್ಪಲ, ಉಪ್ಪು, ಎಣ್ಣೆ, ಆಮ್ಯಾಗ ರೈಸ್.
ಓಕೆ, ಸೊ ಮೊದಲಿಗೆ ಮಾಡಕ್ ಹಂಗಿತ್ತಂದ್ರೆ ನಿಂಗೆ ಏನ್ ಬೇಕಣ್ಣ ಇದಕ್ಕೆ?
ಇದಕ್ಕೊಂದು ಪ್ಯಾನ್, ಆಮ್ಯಾಗ ನಾ ಸ್ಟಾರ್ಟ್ ಮಾಡಿಬಿಡ್ತೇನೆ.
ಹ್ಮ್ ಓಕೆ, ಸೊ ಅನ್ನಕ್ಕೆ ಪ್ಯಾನ್ ಕೊಡ್ತೇನಂತೀಗ. ಅಣ್ಣ, ಈ ಪ್ಯಾನ್ ನಡೀತೈತಿ?
Right right.
Okay, so ನಿಂಗೆ ಪ್ಯಾನ್ ಹಚ್ಚಿ ಗ್ಯಾಸ್ ಹಚ್ಚಿ ಕೊಡ್ತೇನೆ. ನೀ ಈ ಸೈಡ್ ಬಂದ್ಬಿಡಣ, ಆಲ್ ಯುವರ್ಸ್. ನಾ ಆ ಸೈಡ್ ಬರ್ತೇನೆ. ಫಸ್ಟಿಗೆ ಏನಣ್ಣ?
ಫಸ್ಟಿಗೆ ಎಣ್ಣೆ ಹಾಕ್ಕೊಳ್ಳೋದು.
ಎಣ್ಣೆ. ಗ್ಯಾಸ್ ಸ್ಲೋ ಇರ್ಲಣ್ಣ?
ಹಾಂ, ಮೀಡಿಯಮ್,
ಓಕೆ.
ಯಾಕಂದ್ರೆ ಹೊತ್ತಬಾರ್ದಲ್ಲ.
ಹ್ಞೂ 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 1-1.5 ಟೇಬಲ್ ಸ್ಪೂನ್ ಅನ್ನಾರ ಇದನ್ನ ಹಾಕ್ಯಾರ ಈಗ ಆಯಿಲ್.
ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋದು.
ತುಪ್ಪ 1 ಟೀ ಸ್ಪೂನ್ ಅಷ್ಟು ತುಪ್ಪ ಅಣ್ಣ.
ಹ್ಞೂ ಹ್ಞೂ
ತುಪ್ಪ ಅಂತೂ ಕಾದೈತಿ, ಎಣ್ಣೆ ತುಪ್ಪ.
ಇನ್ನು ಜೀರಿಗೆ, ಸಾಸಿವೆ ಎರಡು ಹಾಕ್ಕೊಳ್ಳೋದು.
ಇದಕ್ಕೀಗ ಹ್ಞೂ ಹ್ಞೂ ಸಾಸ್ವೆ. ಓಕೆ. ಹ್ಞೂ ಹ್ಞೂ
ಮೊದಲು ಸಾಸಿವೆ ಹಾಕ್ಕೊಂಡು
ಓಕೆ, ಅಷ್ಟೊಂದು ಹಾಫ್ ಟೇಬಲ್ ಸ್ಪೂನ್ ಅಷ್ಟು ಸಾಸ್ವೆ, ಇದು ಜೀರಿಗೆ.
ಸ್ವಲ್ಪ ಚಟಪಟ ಅನ್ಬೇಕು.
ಓಕೆ, ಚಟಾಪಟ ಚಟಾಪಟ. ಆಮೇಲೆ ಜೀರಿಗೆ,
ಆಮೇಲೆ ಸ್ವಲ್ಪ ಉದ್ದಿನಬೇಳೆ.
ಉದ್ದಿನ ಬೇಳೆ, ಸಾಸ್ವೆ ಜೀರಿಗೆ ಅಂತ ಅರ್ಧ ಅರ್ಧ ಟೇಬಲ್ ಸ್ಪೂನ್ ಹಾಕೊಂಡ್ರೆ ಉದ್ದಿನ ಬೇಳೆ 1 ಟೇಬಲ್ ಸ್ಪೂನು.
ಇದು ಹೊಚ್ಚಾಕ್ ಕೊಡಬಾರ್ದು, ಸಣ್ಣಗೆ ಇಟ್ಕೋಬೇಕು.
ಓಕೆ, ಆಮೇಲೆ ಇದು ಕಡ್ಲಿಬೇಳೆ ಅಲ್ಲಣ್ಣ?
ಕಡಲೆಬೇಳೆ,
ಕಡ್ಲಿಬೇಳೆ 1 ಟೇಬಲ್ ಸ್ಪೂನ್, 1-1.5 ಟೇಬಲ್ ಸ್ಪೂನ್ ಹಾಕೋರಿ. ಆಮೇಲೆ ದ್ರಾಕ್ಷಿ, ಗೋಡಂಬಿ ಒಂದು 10-15,
ಗೋಡಂಬಿ, ದ್ರಾಕ್ಷಿ ಒಂದಿಷ್ಟು.
ದ್ರಾಕ್ಷಿ ಒಂದು 8-10. ಏನು ಘಮ ಘಮ ವಾಸನೆ ಬರಕ್ಕೆ ಸ್ಟಾರ್ಟ್ ಆತನ ಅದು ಕಡ್ಲಿಬೇಳೆ ಮತ್ತು ಉದ್ದಿನ ಬೇಳೆದು. ಅದು ಹಾಕಿದ ಕೂಡಲೇ ಅದ್ರದ್ದು ಒಂದು ಫ್ರೆಗ್ನೆನ್ಸ ಬೇರೆ ಅಲ್ಲ ಅಣ್ಣ, ಅದ್ರದ್ದು ಒಂದು ಇದನ್ನೇ ಬೇರೆ ಇರ್ತೈತೆ ನೋಡ್ರಿ. ಪ್ರಶಾಂತಣ್ಣ, ಇದನ್ನ ನೀ ಎಲ್ಲಿ ಕಲ್ತಿ ಕೇರಳ ರೈಸ್?
ಇದು ನಾನು ನನ್ನ ಹೆಂಡತಿ ಬೆಂಗಳೂರಿನಾಗಿದ್ದಾಗ, ಮತ್ತು ಆಕಿನೂ ಡ್ಯೂಟಿಗೆ ಹೋಗಾಕಿ, ನಾನು ಡ್ಯೂಟಿಗೆ ಹೋಗವ.
ಹಾ ಹಾ ಹೌದು.
ಅವಾಗ ನಾವು ಮಾಡ್ಕೊಳ್ಳೋದಲ್ಪ ಹಿಂಗಾಕೈತೆ ಅವಾಗ.
ಹಾ, ಸೊ ಹಿಂಗ್ ಮಾಡಿ ಕಲ್ತೇನ ನಾನು ನೀನ. ಓಕೆ, ಅಣ್ಣನ ಕಲ್ತಿದ್ದಿದ್ದು ಕೇರಳ ರೈಸ್.
ಸ್ವಲ್ಪ ಇಲ್ಲ ಮೂರು ಬ್ಯಾಡಗಿ ಮೆಣಸಿನ್ಕಾಯಿ ಮುರ್ಕೊಂಡು ಹಾಕ್ಕೊಳ್ಳೋದು.
ಹಾ, ಒಂದು 3 ಬ್ಯಾಡಗಿ ಮೆಣಸಿನ್ಕಾಯಿ ಮುರ್ದು ಹಾಕತ್ತ ನನ್ನ. ಇದು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋದು ಉದ್ದೇಶ ಏನಣ್ಣ?
ಇದು ಸ್ಮೆಲ್ ಮತ್ತು ಟೇಸ್ಟ್ ಕೊಡ್ತೈತಿ ಇದಕ್ಕೆ.
ಓಕೆ, ಖಾರ ಹಂಗಿಲ್ಲ ಇದು.
ಹಾಂ ಹಾಂ.
ಹಾ,
ಆಮ್ಯಾಗ ಇದು ಜವಾರಿ ಮೆಣಸಿನ್ಕಾಯಿ ಸ್ವಲ್ಪ ಖಾರಕ್ಕೆ.
ಖಾರಕ್ಕೆ. ಓಕೆ, ಈ ಒಂದ್ 2 ಜವಾರಿ ಮೆಣಸಿನ್ಕಾಯಿ
ಈಗ ಕೆಂಪಾಕತ್ತು ಆದಷ್ಟು ಲಘು ಲಘು ಹಾಕ್ಕೊಳ್ಳೋದು.
ಹಾಕೋದು. ಓಕೆ ಅಣ್ಣ, ನೀ ಗ್ರಾಫಿಕ್ ಡಿಸೈನಿಂಗ್ ಮಾಡ್ಕೊಂತ ಈ ಕುಕಿಂಗ್ನಾಗ ಯಾವಾಗ ತಲೆ ಹಾಕಿ ಅಣ್ಣ?
ಕುಕ್ಕಿಂಗ್ನಾಗ ಅನ್ನಕ ಸಣ್ಣವಿದ್ದಾಗ ನಮ್ಮ ಓನ್ ಜೊತೆ ಅದು ಅಡುಗೆ ಮನ್ಯಾಗ ಇರ್ತಿದ್ವಿ.
ಹಾ, ಓಕೆ.
ತಿನ್ನಾಕ ರಗಡ್ ಮಾಡಿ ಇಡ್ತಿದ್ಲ, ತಿಂದು ತಿಂದು ಹಿಂಗಾಗ್ಯಾನ ನೋಡು.
ಹಾ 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 ಓಕೆ, ಅಣ್ಣ ಅಂತೂ ಮಲ್ಟಿ ಟ್ಯಾಲೆಂಟೆಡ್, ನೀವೆಲ್ಲ ನೋಡಕತ್ತೀರಿ. ದ್ರಾಕ್ಷಿ ಹೆಂಗ್ ಉಬ್ಬಿದ್ವಲ್ಲ ನಾವ?
ಹೌದು, ಉಬ್ತಾವು.
ಉಬ್ತಾವೇನಣ್ಣ?
ಆಮ್ಯಾಗ ಮೆಣಸಿನ್ಕಾಯಿ,
ಮೆಣಸಿನ್ಕಾಯಿ ಒಂದು 4-5, ಆಮೇಲೆ ಕರಿಬೇವು ಒಂದು ಇಡಿಯಷ್ಟು,
ಬೆಳ್ಳುಳ್ಳಿ,
ಬೆಳ್ಳುಳ್ಳಿ. ಸೊ ಬೆಳ್ಳುಳ್ಳಿ ಲಾಸ್ಟಿಗೆ. ಓಕೆ, ವಾವ್, ಎಷ್ಟು ಚಂದ ಕಲರ್ಫುಲ್ ಕಾಣಕತ್ತನ. ಹಸಿರು ಬಿಳಿ ಅವೆಲ್ಲ, ದ್ರಾಕ್ಷಿ ಬ್ರೌನ್ ಕಲರ್, ಗೋಡಂಬಿ ವೈಟ್ ಕಲರ್, ಅವೆಲ್ಲ ಗೋಲ್ಡನ್ ಕಲರ್ ಆಗ್ಯಾವ ಕೆಳಗಿನ್ನು ಉಳಿದಿದ್ದು ಇಂಗ್ರೀಡಿಯೆಂಟ್ಸ್.
ಸ್ವಲ್ಪ ಜೋರು ಇಟ್ಕೊಂಡು
ಹಾಂ ಅಣ್ಣ, ಹುರ್ಕೊಂಬಿಡೋಣ.
ಈಗ ಇಷ್ಟು ಆತಂದ್ರೆ ಇದಕ್ಕೆ ಸ್ವಲ್ಪ ನಾವು ತೆರೆದಂಥದ್ದು ಇದು ಕೊಬ್ಬರಿ ಏನಿರ್ತೈತಲ್ಲ ಅದನ್ನು ಸ್ವಲ್ಪ ಕೆಂಪಾಗುವಷ್ಟೆ ಹುರ್ಕೊಳ್ಳೋದು.
ಓಕೆ, ಹುರ್ಕೊಳ್ಳೋದು. ಓಕೆ, ಇದಕ್ಕೆ ಇದೆಲ್ಲ ನಮ್ಮ ಮೇನ್ ಇಂಗ್ರೀಡಿಯೆಂಟ್ಸ್.
ಹಾಂ, ರೈಟ್.
ಇದೊಂದು ಅರ್ಧ ಬಟ್ಲ ಕೊಬ್ಬರಿನ ನಾವು ತುರಿದಿಟ್ಕೊಂಡೇವೆ, ಹಸಿ ಕೊಬ್ಬರಿ. ಫ್ರೆಶ್ ಆಗಿ ಮನ್ಯಾಗ ಕಾಯಿ ಹೊಡೀರಿ, ತುರಿರಿ, ಹಾಕ್ತಾ ಇದ್ರೆ ಹೆಂಗೆ ನಾವು ಕಾಣಕತ್ ನೋಡ್ರಿ ಈಗ ಅದು. ವಾ, ನಾವಲ್ಲಪ್ಪ. ಅಣ್ಣ, ಮತ್ತೆ ಅದ್ರಾಗ ನಿಂಗೆ ಭಾಳ ಇಂಟ್ರೆಸ್ಟ್ ಐತಿ? ಫ್ರೀ ಟೈಮ್ನಾಗೆಲ್ಲ ಏನು ಮಾಡ್ತಿ? ಹವ್ಯಾಸಗಳೇನಣ್ಣ ನೀನು?
ಈ ಏನಿಲ್ಲ, ಸ್ನೂಕರ್ ಆಟ ಆಡೋದು
ಓಕೆ,
ಅದ ನಂದು ಗೇಮ್ಸ್.
ಅಣ್ಣಗೆ ಸ್ನೋಕರ್ ಭಾಳ ಇಷ್ಟ. ಅಣ್ಣ ಆ್ಯಕ್ಚುಲಿ ಸ್ನೋಕರ್ದು ಟ್ರೈನಿಂಗನ್ನು ಕೊಡ್ತಿದ್ದೆಲ್ಲ ನಾನು ನೀನು?
ಮೊದಲು
ಮೊದಲು ಟ್ರೈನಿಂಗನ್ನು ಕೊಡ್ತಿದ್ದ ಅಣ್ಣ.
ಇದು ಕೆಂಪಾಗಬೇಕಾದ.
ಓಕೆ, ಏನು ಸ್ಮೆಲ್ ಅಣ್ಣ ಅದ್ರದ್ದು, ಘಮ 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 ಅನ್ನಕತ್ಬಿಡ್ತಲ್ಲ.
ಆಮ್ಯಾಗ ಸ್ವಲ್ಪ ಉಪ್ಪು.
ಓಕೆ, ರುಚಿಗೆ ತಕ್ಕಷ್ಟು ಉಪ್ಪು. ಅಣ್ಣ, ಅದೇನೋ ಹೇಳಿದ್ದಿ ನಂಗೆ ನೀ ಆಗಲೇ ಉಪ್ಪಿಂದ.
ಹಾಂ, ಉಪ್ಪಿಂದ ಅದನ್ನು ಒಂದಿಷ್ಟು ಮಂದಿ ಹಿಂಗೆ ಹಾಕ್ತಾರೆ.
ಹಾಂ ಹಾಂ,
ಇದನ್ನೆಂದೂ ಮಾಡಕ್ಕೆ ಹೋಗ್ಬಿಡ್ರೆ ಹೊರಗಡೆನ ಹೆಚ್ಚಿಗೆ ಬೀಳ್ತೈತಿ. ಸರಳಾಗಿ ಹಿಂಗೆ ತೊಗೊಂಡು ಆ ರೈಸ್ ಎಷ್ಟೈತಿ ಆ ಪ್ರಕಾರನ ಇಲ್ಲಿ ಉಪ್ಪು ಹಾಕೋರಿ.
ಉಪ್ಪು ಹಾಕೋರಿ.
ಯಾಕಂದ್ರೆ ಇದು ಸಪ್ಪಂದ ಇರ್ತೈತಿ.
ಹಾಂ
ಆಮ್ಯಾಗ ಇಲ್ಲಿ ಎಷ್ಟು ಇಂಗ್ರೀಡಿಯೆಂಟ್ ಐತಲ್ಲ ಇದನ್ನ ನೋಡ್ಕೊಂಡು ಉಪ್ಪು ಹಾಕೋರಿ.
ಹ್ಞೂ ಹ್ಞೂ ಓಕೆ, ಹಿಂಗೆ ಮಾತ್ರ ಹಾಕಕ್ ಹೋಗ್ಬೇಡ್ರಿ.
ಈಗ ನೆಕ್ಸ್ಟ್ ಏನ್ ಹಾಕ್ತೇನೆ ಇದ್ರೊಳಗ?
ಇದಕ್ಕೆ ನಾವು ಶೇಂಗಾ ಹಾಕೊಳ್ಳೋಣ.
ಶೇಂಗಾ, ಓಕೆ.
ಹುರಿದಿದ್ದ ಶೇಂಗಾ ಇರ್ಬೇಕದ.
ಹಾ ಹಾ ಹಾ
ಮೊದ್ಲ ಹಾಕೊಂಡ್ರು ನಡಿತೈತಿ, ಇನ್ನೂ ರುಚಿ ಕೊಡ್ತೈತಿ.
ಓಕೆ, ಈಗ ಹಾಕೊಂಡ್ರು ನಡೀತೈತೆ.
ಹಾಂ.
ಸ್ವಲ್ಪ ಕುಟುಂ ಕುಟುಂ ಕಟುಂ ಕುಟುಂ ಅಂತ.
ಹಾಂ, ಆಮ್ಯಾಗ ಇದು ಉಳ್ಳಾಗಡ್ಡಿದ ತಪ್ಪಲ ಸ್ವಲ್ಪ ಅಷ್ಟು ಫರ್ಕ್ ಕಾಣುವಂಗೆ ಚಂದ ಕಾಣಿಸ್ಬೇಕಲ್ಲ.
ಉಳ್ಳಾಗಡ್ಡಿ ತಪ್ಲ ಓಕೆ, ಉಳ್ಳಾಗಡ್ಡಿ.
ಈಗೆಲ್ಲ ಮಂದಿಗೆ ಬರೀ ಚಂದ ಕಂಡಿದ್ದನ ತಿಂತಾರ.
ಹಾಂ, ಓಕೆ, ಹಿಂಗೆ ಒಂದು ಚಿಟಿಕೆ, ಹಿಂಗೆ ಒಂದು ಚಿಟ್ಕಿ ಶೇಂಗಾ.
ಹಿಂಗ ಇದು ಸ್ಮೆಲ್ ಸಲುವಾಗಿ ಬ್ರಾಹ್ಮಿನ್ಸ್ ಇದನ್ನ ಭಾಳ ಯೂಸ್ ಮಾಡ್ತಾರೆ.
ಓಕೆ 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 ಅಣ್ಣ.
ಅವ್ರ ಮನೆಗೆ ಇದಿಲ್ದ ನಡೆಯಂಗಿಲ್ಲ.
ಹ್ಞೂ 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 ನೋಡ್ರಿ, ಶೇಂಗಾ ಅಂತೂ ಒಂದು 2-3 ಟೇಬಲ್ ಸ್ಪೂನ್ ಹಾಕೊಂಡ್ರೆ, ಆಮೇಲೆ ಇವತ್ನಂತರೂ ನೀವು ಉಳ್ಳಾಗಡ್ಡಿ ತಪ್ಪಲ ಸುಮ್ಮ ಒಂದಿಷ್ಟು ಹಿಡಿ ಅಷ್ಟು ಹಾಕ್ಯಾರ.
ಹಾಂ.
ಆಮೇಲೆ ಹಿಂಗೆ ಒಂದು 4 ಚುಟ್ಕಿ. ಅದಾದ್ಮೇಲೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋದು. ಗ್ಯಾಸ್ ಸ್ವಲ್ಪ ಜಾಸ್ತಿ ಇಟ್ಕೊಳ್ಳೋದು. ಯಾಕಪ್ಪ ಅಣ್ಣ ನೀನೇ ಜಾಸ್ತಿ ವಟ ವಟ ಹಚ್ಚಿ ಅಂತ ಅನ್ನಕೋಬೇಡ್ರಿ. ಅಣ್ಣ ಹೇಳಲಾರ್ದ ವಿಷಯಗಳು ನಾನು ನಿಮ್ಗೆ ಹೇಳಾಕತ್ತೇನೆ.
ನನ್ನ ಬದಲಿ ಅವ ಮಾತಾಡ್ತಿರ್ತಾನೆ.
ಹಾಂ,
ಈಗ ಸ್ವಲ್ಪ ರೈಸ್ ಹಾಕೊಂಡ್ ಬಿಡ್ ಇದಕ್ಕೆ.
ಓಕೆ ಅಣ್ಣ, ರೆಡಿ?
ರೆಡಿ.
ಚಟಪಟ ಚಟಪಟ.
ಹೌದು, ಅಷ್ಟೇ ಫಾಸ್ಟ್.
ಯಪ್ಪ ನಾವಲ್ಲಪ್ಪ, ಏನು ಫಾಸ್ಟ್ ಕುಕ್ ಮಾಡ್ತೀಯಣ್ಣ ನೀನು? ಒಂದು 5 ನಿಮಿಷ ಆತಿಲ್ಲ ಅಂತ ಅನ್ನತೇನ. Very fast, very soon. Okay, rice ಹಾಕೊಂಡು ಮಿಕ್ಸ್ ಮಾಡ್ಕೊಂಬಿಟ್ರೆ ರೆಡಿ. ನಿಮಗೆ ಎಷ್ಟು ಒಗ್ಗರಣೆಗೆ ಇರ್ತೈತಿ ಅದ್ರ ಪ್ರಕಾರ ರೈಸ್ ಹಾಕೋರಿ. ಮತ್ತು ಜಾಸ್ತಿ ರೈಸ್ ಆತು ಒಗ್ಗರಣೆ ಕಡಿಮೆ ಆತಂದ್ರೆ ಮತ್ತೆ ಅದು ಕ್ಯಾಲ್ಕುಲೇಷನ್ ತಪ್ತೈತಿ. ಯಾವುದನ್ನು ಕ್ವಾಂಟಿಟಿ ಮೆನ್ಷನ್ ಮಾಡ್ಬೇಕಂತ ಇರಂಗಿಲ್ಲ ಎವ್ರಿ ಟೈಮ್. ಯಾಕಂದ್ರೆ ನಾವು ಮನ್ಯಾಗ ಹಿಂಗೆ ತೊಗೊಂಡು ಹಿಂಗೆ ಹಾಕಿರ್ತೀವಿ. ಮೆನ್ಷನ್ ಮಾಡ್ತೇವೇನು, ವಿಚಾರ ಮಾಡ್ತೇವೇನು ಹೇಳ್ರಿ ನೋಡೋಣ. ಕಮೆಂಟ್ ಮಾಡ್ರಿ, ಹಿಂಗೆ ತೊಗೊಂಡು ಅಂದಾಜ್ಲೆ ಎಷ್ಟು ಮಂದಿ ಹಾಕ್ತಾರೆ ಅನ್ನೋ ಒಂದು ಕಮೆಂಟ್ ಮಾಡ್ರಿ.
ಅದು ಮೆಜರ್ಮೆಂಟ್ ಇಲ್ದ ಏನು ಬೀಳ್ತೈತಲ್ಲ ಅದು ರುಚಿ ಇರ್ತೈತಿ. ಅದು ಮೆಜರ್ಮೆಂಟ್ ನೋಡಿ ನೋಡಿ ಹಾಕ್ತಾರಲ್ಲ, ಅದು ರುಚಿ ಬರಂಗಿಲ್ಲ.
ಹಾಂ, ನಾವು ಕರೆಕ್ಟಾಗಿ
ಅದು
ರುಚಿ ಬರಂಗಿಲ್ಲ. ವಾವ್, ಕಲರ್ಫುಲ್ಲಾಗಿ ಆತಲ್ಲ ಅಣ್ಣ ಇದು. ನಮ್ಮ ಅಣ್ಣಾಗ ಆ್ಯಕ್ಟಿಂಗ್ ಮಾಡೋದಂದ್ರೆ ಒಂದು ಭಾಳ ಹಿಂಗೆ ಇದನ್ನ ಖುಷಿ. ಮಿಮಿಕ್ರಿ ಭಾಳ ಚಂದ ಮಾಡ್ತಾನೆ ನಮ್ಮ ಅಣ್ಣ. ನಾ ಒಂದು ಏನ್ರ ಮಿಮಿಕ್ರಿ ಮಾಡ್ಲಾನ?
ಈಗ ಬೇಡ,
ಏ ಮಾಡೋಣ ಪ್ಲೀಸ್, ನಂದ ಮಿಮಿಕ್ರಿ ಮಾಡ, ಸಣ್ಣವಿದ್ದಾಗ ಹೆಂಗ್ ಮಾಡ್ತಿದ್ದೆ ಅಂತೇಳಿ
ಏನಂತ ಬೇಡ ಸುಮಾರು
ಭಾಳ ಮಸ್ತ್ ಮಾಡಿ ತೋರಿಸಿದ್ ನಮ್ಮ ಅಣ್ಣ. ಈಗ ಯಾಕೋ ಮೂಡಿಲ್ಲ ನಮ್ಮ ಅಣ್ಣಂದು.
ಆತ್ ನೋಡಪ್ಪ. ಇದ್ರ ಮ್ಯಾಗ ಇನ್ನೊಂದು ಸ್ವಲ್ಪ ನಿಮಗೆ ಟೇಸ್ಟಿನ ಸಲುವಾಗಿ ಇದ್ರಕ್ಕಿಂತ ಸ್ವಲ್ಪ ಡಿಫ್ರೆನ್ಸ್ ಆಗಿ ಬರ್ತೈತಿ, ಡಿಫ್ರೆಂಟಾಗಿ.
ಓಕೆ, ಹಾಂ ಹಾಂ
ಯಾಕಂದ್ರೆ ಅದು ಕಾಯಿ ತುರಿ ಮೊದಲು ಹುರ್ಕೊಂಡಿದ್ವಿ, ಇದು ಸ್ವಲ್ಪ ಹಸಿ ಹಸಿ ಇದ್ರದ್ದು ಟೇಸ್ಟ್ ಬೇರೆ ಬರ್ತೈತಿ.
ಹಾಂ ಹಾಂ ಹಸಿದು ಇದ್ರ ಟೇಸ್ಟ್ ಬೇರೆ.
ಹಿಂಗೆ ಮ್ಯಾಗ ಹಾಕ್ಕೊಂಡು ಸರ್ವ್ ಮಾಡಿಕೊಟ್ಟನೆ ಅಂದ್ರೆ ಮುಗಿದು.
ಹಾಂ ಓಕೆ, ಸೊ ಸರ್ವ್ ಮಾಡ್ಕೊಡೋಕ್ಕಿಂತ ಮುಂಚೆ ನೀವು ಹೋಗಿ ಬಡ ಬಡ ರಿಕ್ಯಾಪ್ ನೋಡ್ಕೊಂಬರ್ರಿ, ನಾ ಟೇಸ್ಟ್ ನೋಡಕ್ಕೆ ರೆಡಿಯಾಗಿ ಬರ್ತೇನೆ ಅಂತ.
ನೀವು ಮನಿಯೊಳಗ ಅದ ಅನ್ನ ಸಾರು ಅದ ಒಗ್ಗರಣೆಯನ್ನ ತಿಂದು ಬೇಜಾರಾಗಿರೇನ? ಹಂಗಿತಂದ್ರ ಬರ್ರಿ, ಇವತ್ತ ಸ್ಪೆಷಲ್ ಆಗಿರೋ ಕೇರಳ ಕೊಕೊನಟ್ ರೈಸ್ ಹೆಂಗ್ ಮಾಡ್ಬೇಕು ಮತ್ತ ಅದಕ್ಕ ಏನೇನ್ ಬೇಕಂತ ತೋರಿಸ್ತೀನಿ. ಅನ್ನ ಒಂದು ಬೌಲ್ ಹಸಿ ಕಾಯಿ ತುರಿ, ಒಂದು ಬೌಲ್ ಒಣ ಮೆಣಸಿನಕಾಯಿ 4ರಿಂದ 5, ಹಸಿ ಮೆಣಸಿನಕಾಯಿ 4ರಿಂದ 5, ಶೇಂಗಾ 30 ಗ್ರಾಂ, ಕರಿಬೇವು 4ರಿಂದ 5 ಎಲೆಗಳು, ಈರುಳ್ಳಿ ಸೊಪ್ಪು ಅಲಂಕರಿಸಲು ಕಡಲೆಬೇಳೆ 1 ಟೇಬಲ್ ಸ್ಪೂನ್, ಉದ್ದಿನಬೇಳೆ 1 ಟೇಬಲ್ ಸ್ಪೂನ್, ಗೋಡಂಬಿ 8ರಿಂದ 10, ಒಣದ್ರಾಕ್ಷಿ 8ರಿಂದ 10, ಬೆಳ್ಳುಳ್ಳಿ 4ರಿಂದ 5, ಸಾಸಿವೆ 1 ಟೀ ಸ್ಪೂನ್, ಜೀರಿಗೆ 1 ಟೀ ಸ್ಪೂನ್, ತುಪ್ಪ 2 ಟೀ ಸ್ಪೂನ್, ಇಂಗು 1 ಚಿಟಿಕೆ, ಎಣ್ಣೆ ಒಗ್ಗರಣೆಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲಿಗೆ ಸ್ಟೋವ್ ಮೇಲೆ ಪ್ಯಾನ್ ಇಟ್ಕೊಂಡು ಅದಕ್ಕೆ ಎಣ್ಣೆ ತುಪ್ಪ ಹಾಕಿ ಬಿಸಿ ಆದ ಕೂಡಲೇ ಅದ್ರೊಳಗ ಸಾಸಿವೆ ಜೀರಿಗೆ ಹಾಕಿ ಚಟಾಪಟ ಚಟಾಪಟ ಅನಸ್ಕೋರಿ. ಆಮೇಲೆ ಅದಕ್ಕೆ ಉದ್ದಿನ ಬ್ಯಾಳಿ, ಕಡ್ಲಿ ಬ್ಯಾಳಿ, ಗೋಡಂಬಿ, ಒಣ ದ್ರಾಕ್ಷಿ, ಹಸಿ ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ, ಕರಿಬೇವು ಮತ್ತು ಬೆಳ್ಳುಳ್ಳಿ ಹಾಕೊಂಡು ಲೈಟ್ ಗೋಲ್ಡನ್ ಕಲರ್ ಬರೋ ಮಟ ಹುರ್ಕೋರಿ. ಅದಕ್ಕೆ ಹಸಿ ಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತ ಹುರಿದಿರೋ ಶೇಂಗಾ, ಉಳ್ಳಾಗಡ್ಡಿ ತಪ್ಲ ಮತ್ತ ಚುಟುಕೆ ಇಂಗು ಹಾಕಿ ಮಿಕ್ಸ್ ಮಾಡ್ಕೋರಿ. ಎಲ್ಲಾ ಒಗ್ಗರ್ಣಿ ರೆಡಿ ಆದ್ಮೇಲೆ ಅದ್ರೊಳಗ ಅನ್ನ ಹಾಕಿ ಚಂದಗ ಕಲಸ್ಕೋರಿ. ರೆಡಿ ಆಗಿರೋ ಅನ್ನದ ಮೇಲೆ ಸ್ವಲ್ಪ ಹಸಿ ಕಾಯಿ ತುರಿ ಹಾಕಿ ಮಿಕ್ಸ್ ಮಾಡಿದ್ರ ಜಬರ್ದಸ್ತ್ ಆಗಿರೋ Kerala style coconut rice ready. Recap ಅಂತೂ ನೋಡ್ಕೊಂಡ್ ಬಂದ್ರಿ, ಈಗ ಅದನ್ನ ಟೇಸ್ಟ್ ಮಾಡಿ ನೋಡೋಣಂತ ಬರ್ರಿ.
ನೋಡ್ರಿ, ನಮ್ಮ ಶ್ವೇತಾ ದಡಲ್ ಅಂತ ಎಂಟ್ರಿ ಕೊಟ್ಬಿಟ್ಟಿರ್ತಾರೆ ನಡಕ ನಮಗ್ಲೆ.
ಓಕೆ, ನಮ್ಮ ಮಾಮಾರ ಇವತ್ತ
ಇದಕ್ಕೆ ಸೋಯಾ ಚಟ್ನಿ ಇತ್ತಂದ್ರೆ ಅದನ್ನು ಹಚ್ಕೊಂಡು ತಿನ್ಬೋದು, ಇಲ್ಲಪ್ಪ ಅಂದ್ರೆ ಕೊಬ್ಬರಿ ಚಟ್ನಿ ಮಾಡಿದ್ರೆ ಅಂದ್ರೆ ಅದನ್ನು ಹಚ್ಕೊಂಡು ತಿನ್ಬೋದು. ಈಗ ಟೇಸ್ಟ್ ಮಾಡಿ ನನಗೆ ಹೇಳ್ರಿ.
ವಾ ವಾ ವಾ.
ಟೇಸ್ಟ್ ಮಾಡ್ತೇನೆ. ನೋಡಿದ್ರಣ ಅಲ್ಲಿಂದ ನಂಗೆ ಕ್ಯಾಮ್ರಾ ಹಿಂದಿಂತ ಬ್ಯಾಗ್ ನೀರ್ ಬರಾತಿತ್ತ.
ಇಷ್ಟೊತ್ತನಾದ್ರ ನಾನ ಟೇಸ್ಟ್ ಮಾಡಿಲ್ಲ, ಆಕಿ ಮಗಳು ಬಂದಾಕೆ ಟೇಸ್ಟ್ ಮಾಡ್ತೇನೆ ಅಂತ ನಿಂತ್ಲಿಲ್ಲ. ಪ್ರಶಾಂತ, ನಾನು ನೀನು ಟೇಸ್ಟ್ ಮಾಡ್ಲ?
ಏ ಬೇಡ ಬೇಡ, ನೀವು ಮಾಡ್ರಿ, ನಾವಂತೂ ನಾವು ಮಾಡ್ತಿರ್ತೇವೆ, ಬೇಡ ನಾವು ಆಮ್ಯಾಗ ಮಾಡ್ತೀನಿ ತಗೋ.
ಏ ತಗೋ, ನಾ ಇಲ್ಲಿ ಮಾಡ್ತೇನೆ ತಗೋ, ಆಮೇಲೆ ಮಾಡ್ತಿ.
ಮಸ್ತ್ ಟೇಸ್ಟ್.
ಓಕೆ, ನಾ ತಿಂದು ನೋಡ್ತೇನೆ.
ಆ ಸೋಯಾ ಇದನ್ನ
ಸೋಯಾ ಸಿಜ್ವಾನ್ ಚಟ್ನಿ ಜೊತೆ ಟ್ರೈ ಮಾಡಿ ನೋಡ್ತೇನೆ.
ಸೆಜ್ವಾನ್ ಚಟ್ನಿ ಜೊತೆ ಮಸ್ತ್ ಹತ್ತೈತೆ ಅದು.
ಆ ಕೊಬ್ಬರಿದ್ದು ಟೇಸ್ಟ್ ಎದ್ದು ಬರತೈತಿ ಹಿಂಗ ತಿನ್ನೋ ಮುಂದೆ.
ಅದು
ನಾನು ಅದೇನಂತೇಳಿ ಹಿಂಗೆ ಎದ್ದೆದ್ದು ಎದ್ದೆದ್ದು ಜಿಗದಾಡಕತ್ತೈತೆ ಅದು. ಮತ್ತೆ ಎಲ್ಲ ಡ್ರೈ ಫ್ರೂಟ್ಸ್ ಹಾಕಿದ್ದು ಟೇಸ್ಟ್ ಭಾರಿ ಬರತೈತೆ.
ನೀ ಇದನ್ನ
ಮಸ್ತ್
Sweet.
Schezwan chutney ಹಚ್ಕೊಂಡು ತಿಂದು ನೋಡ,
Okay, Schezwan chutney
full desi fried rice ಅಂತ ಹೇಳ್ಬೋದು ಅಲ್ರಿ?
ಮತ್ತು ಹೆಲ್ದಿ ವೇನಾಗ ಐತೆ, ಅಗದಿ ಹೆಲ್ದಿ ವೇನಾಗ.
ಹಾ, ಹಸಿ ಕೊಬ್ಬರಿ
ಯಾಕಂದ್ರೆ coconut ನಮ್ಮ
ಎಲ್ಲದಕ್ಕೂ ನಮ್ಮ ಬಾಡಿಗೆ ಚಲೋ ಅದು coconut. ಅದಕ್ಕೆ ಕೇರಳದ ಹುಡುಗಿಯರದು ಎಷ್ಟು ಚಂದ ಇರ್ತಾರೆ ನೋಡ್ರಿ, ಇಲ್ಲ ಅವ್ರ ಕೂದ್ಲ ಅವ್ರ ಮೈ.
ಹೌದು, ಉದ್ದ ಕೂದ್ಲ ಇರ್ತಾವ.
ಅಂದ್ರೆ ಇಂಡೈರೆಕ್ಟ್ ಆಗಿ ನಾವು ಚಂದ ಇಲ್ಲ ಅಂತ ಹೇಳತ್ತಾರ ಮಾಮಾರ್.
ಏ ಹಂಗೇನಿಲ್ಲ, ನಮ್ಮ ಹುಡುಗಿಯರ್ನಂತೂ ಬಿಟ್ಟು ಕೊಡಬಾರ್ದು ನಾವು.
ಹೌದು, ಮತ್ತೇನ್ ತಪ್ಪು ತಿಳ್ಕೊಬೇಡ್ರಿ, ಅನ್ನಾರ ಮಸ್ಕರಿ ಮಾಡತ್ತಾರ.
ಜೋಕ್ ಮಾಡ್ಕೋತ ಇವತ್ತು ಕುಕ್ಕಿಂಗ್ ಮಾಡಿದ್ವಿ ನಾವು.
ಜಬರ್ದಸ್ತ್ ಅಂದ್ರೆ ಜಬರ್ದಸ್ತ್ ತಿನ್ನಾಕತ್ರ ಮತ್ತೆ ಮತ್ತೆ ತಿನ್ನೋದ ತಿನ್ನೋದಾಗತೈತಿ, ಬಿಡಾಕವಲ್ವಿ ನಾವು, ಎಂಡು ಮಾಡಾಕವಲ್ವಿ, ಹಿಂಗ ತಿನ್ಕೊಂತ ನಿಂತ್ ಬಿಡ್ತೇವೆ ನೋಡ್ರಿ.
ಮಸ್ತ್ ಆಗೈತಿ ಮಾಮಾರ್. ಹಾ ಹಾ,
ಅಷ್ಟಂದ್ರ ಅಷ್ಟ್ ಮಸ್ತ್ ಆಗೈತಿ ಸಣ್ಣವ್ರಿಗೂ ದೊಡ್ಡವ್ರಿಗೂ.
thanks ರೀ ಮಾಮಾರ. ನೀವು Thanks ರೀ ಮಾಮಾರ, ನೀವು ನಮ್ಮ ಕಾರ್ಯಕ್ರಮಕ್ಕೆ ಬಂದ ರೆಸಿಪಿನ ಮಾಡಿ ತೋರಿಸಿದ್ದಕ್ಕೆ.
Thank you, thanks a lot. Okay.
ನಿಂಗೆ ಹೆಂಗ ಅನಸ್ತಾನ ನಮ್ಮ ಕುಕಿಂಗ್ ಶಾಪ್ ಬಂದ?
ಏ ಇದು ಚಲೋ ಐತಿ, ಏ ಬೆಸ್ಟ್,
ಚಲೋ ಅನಸ್ತ? ಓಕೆ, ಸೊ ಅನ್ನ ಗಿಫ್ಟ್ ಕೊಡತ್ತೀರಿ ನಾವು.
ನಮಗೆ ನಡಿತೈತಿ, ನಮ್ಮ ಮನೆಗಿಂದ ನಮಗ ಉಳಿತೈತಿ.
ಸೊ
ಇವತ್ತಿಂದ ಎಪಿಸೋಡ್ ಅಂತ ನೋಡಿದ್ರಿ ನೀವು, ನಮ್ಮ ಮಾಮಾರ್ ನಮ್ಗೆ ಕೇರಳ ಸ್ಟೈಲ್ ಒಳಗೆ Coconut ರೈಸನ್ನು ಮಾಡಿ ತೋರಿಸಿದ್ರು.
Coconut rice.
ನೀವು ಯಾರೆಲ್ಲ ನಮ್ಮ ಕಾರ್ಯಕ್ರಮಕ್ಕೆ ಬಂದ ಭಾಗವಹಿಸ್ಬೇಕು ಅನ್ನೋ ಆಸಕ್ತಿ ನಿಮ್ಗೆ ಏನಾದ್ರೂ ಇತ್ತಂದ್ರೆ ನಾನು ಕೆಳಗಡೆ ಒಂದು ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿರಿ. ಇಲ್ಲ ಅಂದ್ರೆ ನಮ್ಮ ಇನ್ಸ್ಟಾಗ್ರಾಮ್ ಐಡಿಗಳು ಅದಾವ, ಟಾಕ್ ಟು ಶ್ವೇತಾ ಪವನ್ ಬೆಳಗಾವಿ ಚಿಟ್ಟೆ KaiTuttu, ಅಲ್ಲಿ ಹೋಗಿನೂ ಸಹಿತ ನೀವು ಮೆಸೇಜನ್ನ ಮಾಡ್ಬೋದು. ನಿಮ್ಮ ಕೈ ರುಚಿನ ಇಡೀ ಕರ್ನಾಟಕಕ್ಕೆ ತೋರಿಸ್ಬೋದು.
ಈ ರೆಸಿಪಿನ ನೀವು ಮನಿಯೊಳಗ ಟ್ರೈ ಮಾಡಿ ನಮಗ ವಿಡಿಯೋ ಕಳ್ಸಿದ್ರಂದ್ರ ಆ ವಿಡಿಯೋನ ನಾವು ಎಂಡಿಗೆ ನೆಕ್ಸ್ಟ್ ವಿಡಿಯೋಗಳನ್ಯಾಗ ಹಾಕ್ತೇವಿ, ಇಲ್ಲ ನಮ್ಮ ಬ್ಲಾಗಿಂಗ್ ಚಾನಲ್ನಾಗ ನಿಮ್ಮ ಹೆಸರೇ ಹೇಳಿ ಹಾಕ್ತೇವಿ. ಸೊ ನೀವು ಡೆಫಿನೆಟ್ಲಿ ಟ್ರೈ ಮಾಡಿ ವಿಡಿಯೋ ಮಾಡಿ ಕಳ್ಸ್ರಿ. ಜಸ್ಟ್ ರೆಡಿ ಆಗಿದ್ದನ್ನು ಒಂದು ಶಾರ್ಟ್ ವಿಡಿಯೋ ಮಾಡಿ ತಿಂದು ಒಂದು ಕಳ್ಸಿದ್ರಂದ್ರೆ ನಮ್ಮ ಬ್ಲಾಗ್ನಾಗ ನೀವು ಬರೋ ಅವಕಾಶ ಐತಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತ, ಇದು ಎಪಿಸೋಡ್ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಈ ಎಪಿಸೋಡ್ನ ಇಲ್ಲೇ ಏನ್ ಮಾಡತ್ತೀವಿ. ಮತ್ತೊಬ್ಬ ಹೊಸ ಅತಿಥಿ ಜೊತೆ ಇನ್ನೊಂದು ಹೊಸ ಇಂಗ್ರೀಡಿಯೆಂಟ್ಸ್, ಸಾರಿ, ರೆಸಿಪಿ ಒಳಗೆ ಸಿಗೋಣಂತ.
ರೆಸಿಪಿಯೊಂದಿಗೆ ಸಿಗೋಣಂತ. Love you all, bye, take care.